ಸಾಧಾರಣ ಕಾಲದ ಹದಿನೈದನೆಯ ವಾರ ಶನಿವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮೀಕ ಪ್ರವಾದಿಯ ಪುಸ್ತಕದಿಂದ ವಾಚನ. ಸರ್ವೇಶ್ವರ ಇಂತೆನ್ನುತ್ತಾರೆ: ತಮ್ಮ ಹಾಸಿಗೆಯಲ್ಲೇ ಕುತಂತ್ರವನ್ನು ಕಲ್ಪಿಸಿಕೊಂಡು ಕೇಡನ್ನು ಬಗೆಯುವವರಿಗೆ ಧಿಕ್ಕಾರ. ಬೆಳಗಾದದ್ದೇ ಅವರು ಕುತಂತ್ರವನ್ನು ಕಾರ್ಯಗತ ಮಾಡುತ್ತಾರೆ. ಆ ಸಾಮರ್ಥ್ಯ ಅವರ ಕೈಯಲ್ಲಿದೆ. ಇತರರ ಹೊಲಗದ್ದೆಗಳನ್ನು ದುರಾಶೆಯಿಂದ ಆಕ್ರಮಿಸಿಕೊಳ್ಳುತ್ತಾರೆ. ಅಂತೆಯೇ ಮನೆಗಳನ್ನು ಅಪಹರಿಸುತ್ತಾರೆ. ಈ ರೀತಿಯಲ್ಲಿ ಮನೆಯನ್ನು, ಮಾಲೀಕನನ್ನು, ಸ್ವತ್ತನ್ನು, ಹಕ್ಕುದಾರನನ್ನು ತುಳಿದು ಬಿಡುತ್ತಾರೆ. ಆದುದರಿಂದ ಸರ್ವೇಶ್ವರ ಇಂತೆನ್ನುತ್ತಾರೆ: ಈ ಪೀಳಿಗೆಯ ಮೇಲೆ ನಾನೇ ವಿನಾಶವನ್ನು ಬರಮಾಡುತ್ತೇನೆ. ಆ ಕೇಡಿನಿಂದ ನೀವು ತಲೆ ತಪ್ಪಿಸಿಕೊಳ್ಳಲಾರಿರಿ. ತಲೆ ಎತ್ತಿ ನಡೆಯಲು ನಿಮಗೆ ಸಾಧ್ಯವಾಗದು. ಕಾಲವು ಅಷ್ಟು ಹದಗೆಟ್ಟಿರುವುದು. ಆ ದಿನದಲ್ಲಿ ಜನರು ನಿಮ್ಮ ಬಗ್ಗೆ ಪರಿಹಾಸ್ಯ ಮಾಡಿ ಲಾವಣಿ ಕಟ್ಟುವರು. ಅಯ್ಯೋ, ಸಂಪೂರ್ಣವಾಗಿ ಸೂರೆ ಹೋದೆವಲ್ಲ, ಸ್ವಾಮಿ ನಮ್ಮ ಜನರ ಸ್ವತ್ತನ್ನು ಪರಾಧೀನ ಮಾಡಿಬಿಟ್ಟರಲ್ಲ, ಅಕಟ ನಮ್ಮ ಹೊಲಗದ್ದೆಗಳನ್ನು ಕಸಿದುಕೊಂಡು ದೇವ ದ್ರೋಹಿಗಳಿಗೆ ಹಂಚಿಕೊಟ್ಟರಲ್ಲ ಎಂದು ರೋಧಿಸುವರು. ಹೀಗಿರಲು ನೂಲೆಳೆದು ಭೂಮಿಯನ್ನು ಹಂಚಿಕೊಡಲು ಸ್ವಾಮಿಯ ಸಭೆಯಲ್ಲಿ ಯಾರೂ ಇರುವುದಿಲ್ಲ. ದೇವರ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಪ್ರೀತಿಯ ಶ್ರೋತೃಗಳೇ, ಮೀಕ ಪ್ರವಾದಿಯ ಗ್ರಂಥದಿಂದ ಆಲಿಸುವಂತಹ ಈ ವಾಚನದಲ್ಲಿ ಹೇಗೆ ನಮ್ಮ ಜೀವನ ಆರಂಭವಾಗುತ್ತದೆ? ಎಷ್ಟೋ ಬಾರಿ ಹಾಸಿಗೆಯಿಂದ ಏಳುವಾಗಲೇ ಕುತಂತ್ರವನ್ನು ಕಲ್ಪಿಸಿಕೊಂಡು ಎದ್ದೇಳುತ್ತೇವೆ. ಆ ಯೋಜನೆಯನ್ನ ಕಾರ್ಯಗತಗೊಳಿಸುವಂತಹ ಪ್ರಯತ್ನವನ್ನು ಮಾಡುತ್ತೇವೆ. ಬೆಳಗಾದದ್ದೇ ಆ ಕುತಂತ್ರವನ್ನ ಸಂಪೂರ್ಣಗೊಳಿಸುತ್ತೇವೆ. ದುರಾಶೆಯಿಂದ ಬೇರೆಯವರ ಜಾಗವನ್ನ ಕಿತ್ತುಕೊಳ್ಳುತ್ತೇವೆ. ಬೇರೆಯವರ ಶಾಂತಿ ಸಮಾಧಾನವನ್ನು ಕಿತ್ತುಕೊಳ್ಳುತ್ತೇವೆ. ಸ್ವತ್ತನ್ನು ಕಿತ್ತುಕೊಳ್ಳುತ್ತೇವೆ. ಇಂತಹ ಪರಿಸ್ಥಿತಿಯಲ್ಲಿ ನಾವಿದ್ದರೆ ದೇವರು ಅದನ್ನು ನಮ್ಮಿಂದ ಕಿತ್ತುಕೊಳ್ಳಲಿದ್ದಾರೆ, ನಮ್ಮ ಮೇಲೆ ವಿನಾಶವನ್ನು ಬರಮಾಡಲಿದ್ದಾರೆ. ಆ ಕೇಡಿನಿಂದ ನಾವು ತಪ್ಪಿಸಿಕೊಳ್ಳಲು ಅಸಾಧ್ಯ. ಏಕೆಂದರೆ ಯಾರಿಗೆ ಕೇಡನ್ನು ಬಯಸಿದರೂ ದೇವು ಅದ ದೇವರು ಅದನ್ನ ಸಹಿಸಿಕೊಳ್ಳುವುದಿಲ್ಲ. ಆದ್ದರಿಂದ ಪ್ರೀತಿಯ ಸಹೋದರ ಸಹೋದರಿಯರೇ, ನಮ್ಮ ಜೀವನ ಈ ಜಗತ್ತಿಗೆ ಮೀಸಲಾದುದಲ್ಲ. ದೇವರಿಂದ ಬಂದವರು ನಾವು ದೇವರಲ್ಲಿಗೆ ಸಾಗಲೇಬೇಕು. ಮೂರು ದಿನದ ಈ ಬಾಳಿನಲ್ಲಿ ನಾವು ಎಷ್ಟನ್ನ ಗಳಿಸಿದರೂ ಎಲ್ಲವನ್ನ ಬಿಟ್ಟು ಹೋಗಲೇಬೇಕು.
ಅಲೆಕ್ಸಾಂಡರ್ the great ಇಡೀ ಜಗತ್ತನ್ನ ಆಕ್ರಮಿಸಿಕೊಳ್ಳುವಂತಹ ಮಹಾ ಉದ್ದೇಶವನ್ನು ಹೊಂದಿದ್ದ. ಆತನ ಗುರು ಅರಿಸ್ಟಾಟಲ್ ಬಹಳ ಉತ್ತಮ ಜ್ಞಾನಿ, ಸರ್ವಜ್ಞಾನಿ, ಉತ್ತಮವಾದ ಬೋಧಕ, ತನ್ನ ಶಿಷ್ಯನಿಗೆ ಬೇಕಾದ ಎಲ್ಲವನ್ನ ಕಲಿಸಿದ್ದ. ಆದ್ದರಿಂದಲೇ ಏನೋ ಒಂದು ಆತ್ಮವಿಶ್ವಾಸ, ಧೈರ್ಯ, ಜಗತ್ತನ್ನು ಗೆಲ್ಲಬೇಕೆಂಬಂತಹ ಅಭಿಲಾಷೆ. ಆದರೆ ಬಹಳ ಚಿಕ್ಕ ಪ್ರಾಯದಲ್ಲಿ ಸಾವನ್ನಪ್ಪಬೇಕಾಯಿತು. ಸಾವಿನ ದವಡೆಯಲ್ಲಿದ್ದಾಗ ಅಲೆಕ್ಸಾಂಡರ್ ಹೇಳಿದಂತಹ ಮಾತುಗಳು, ನನ್ನ ಶವಪೆಟ್ಟಿಗೆಯನ್ನ ವೈದ್ಯರು ಹೊರಬೇಕು, ಏಕೆಂದರೆ ಯಾವ ವೈದ್ಯನಿಗೂ ನನ್ನ ರೋಗವನ್ನು ಗುಣಪಡಿಸಲಾಗಲಿಲ್ಲ ಎಂಬಂತಹ ಸತ್ಯ ಬೇರೆಯವರಿಗೆ ತಿಳಿಯಬೇಕು. ನನ್ನ ಶವಪೆಟ್ಟಿಗೆಯನ್ನು ಹೊರುವಾಗ ನನ್ನಲ್ಲಿದ್ದಂತಹ ಚಿನ್ನ, ಬೆಳ್ಳಿ, ವೈಡೂರ್ಯ ಎಲ್ಲವನ್ನ ದಾರಿಯಲ್ಲಿ ಹಾಸಬೇಕು, ಅದರ ಮೇಲೆ ನಡೆದುಕೊಂಡು ಹೋಗಬೇಕು. ಏಕೆಂದರೆ ಎಷ್ಟಿದ್ದರೂ ನನ್ನನ್ನು ಯಾವುದೇ ರಕ್ಷಿಸಲು ಸಾಧ್ಯವಾಗಲಿಲ್ಲ, ಇವೆಲ್ಲ ನಶ್ವರ, ಇವುಗಳಿಂದ ನನ್ನನ್ನ ರಕ್ಷಿಸಲು ಸಾಧ್ಯವಾಗಲಿಲ್ಲ ಎಂಬಂತಹ ಸತ್ಯ ಜನರಿಗೆ ತಿಳಿಯಬೇಕು. ಮೂರನೆಯದಾಗಿ, ಶವಪೆಟ್ಟಿಗೆಯಲ್ಲಿ ನನ್ನ ಕರಗಳನ್ನ ಚಾಚಿ ಇಟ್ಟಿರಬೇಕು. ಅಂದ್ರೆ ನನ್ನ ಕರಗಳು ಚಾಚಿರಬೇಕು, ಏಕೆಂದರೆ ನನ್ನ ಕರಗಳನ್ನ ನೋಡುವಂತಹ ಜನರು ನಾನು ಸಾಯುವಾಗ ಏನನ್ನೂ ತೆಗೆದುಕೊಂಡು ಹೋಗಲಿಲ್ಲ ಎಂಬಂತಹ ಸತ್ಯದ ಅರಿವನ್ನ ಹೊಂದಬೇಕು. ಹೀಗೆ ಅಲೆಕ್ಸಾಂಡರ್ ಪ್ರಚಂಡ ರಾಜ, ಮಹಾರಾಜ ಹೇಳಿದ್ದನಂತೆ. ಅಂದರೆ ಯಾರಿಗೂ ನಮ್ಮಲ್ಲಿರುವಂತಹ ಯಾವುದನ್ನು ಕೊಂಡೋಗಲು ಸಾಧ್ಯವಿಲ್ಲ. ಈ ಮೂರು ದಿನದ ಬಾಳನ್ನ ಪ್ರೀತಿಯಿಂದ, ಶಾಂತಿ ಸಮಾಧಾನದಿಂದ, ಪರಪ್ರೀತಿಯಿಂದ ಬಾಳಬೇಕೆಂಬುದೇ ಈ ವಾಚನಗಳ ತಾತ್ಪರ್ಯ. ನಾವು ಬೇರೆಯವರ ಮೇಲೆ ಕೇಡನ್ನು ತಂದರೆ ದೇವರು ನಮ್ಮ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ಆ ವಿನಾಶವನ್ನು ತರುತ್ತಾರೆ. ಬೇರೆಯವರಿಗೆ ಕೇಡನ್ನು ತಂದು ನನ್ನ ಗೋಪುರವನ್ನು ಕಟ್ಟಿದರೆ ದೇವರು ಅದನ್ನು ಸಹಿಸಿಕೊಳ್ಳಲಾರರು. ಒಂದಲ್ಲ ಒಂದು ದಿನ ಆ ಗೋಪುರ ಬಿದ್ದೇ ಬೀಳುತ್ತದೆ. ನಾನು ಎಷ್ಟೇ ಗಳಿಸಿದರೂ ನಾನು ಖಾಲಿ ಕೈಯಲ್ಲಿ ಹೋಗಬೇಕು. ಆದ್ದರಿಂದ ನನ್ನ ಜೀವನದ ಸಾರವನ್ನು ಅರಿತು ಇತರರಲ್ಲಿ ಗೌರವಪೂರ್ಣವಾಗಿ ಬಾಳುವಂತಹ, ಗೌರವಪೂರ್ವಕವಾಗಿ ಬಾಳುವಂತಹ, ಜೀವಿಸುವಂತಹ ವರದಾನಕ್ಕಾಗಿ ಇಂದು ಪ್ರಾರ್ಥಿಸೋಣ. ಈ ಮೂರು ದಿನದ ಬಾಳು ಸ್ವಚ್ಛಂದದ ಬಾಳಾಗಲಿ, ಮತ್ತೊಬ್ಬರಿಗೆ ನೋವನ್ನು ತರುವಂತ ಬಾಳಾಗದಿರಲಿ. ಈ ಮೂರು ದಿನದ ಬಾಳಿನಲ್ಲಿ ಪರಪ್ರೀತಿ ಶುದ್ಧ ನೀರಿನಂತೆ ಹರಿಯಲಿ, ಮತ್ತೊಬ್ಬರ ಜೀವನವನ್ನು ತಣಿಸಲಿ. ಆಗ ನಮ್ಮ ಜೀವನಕ್ಕೂ ಸಾರ್ಥಕತೆ, ಮತ್ತೊಬ್ಬರು ನಮ್ಮಿಂದ ಸಂತೋಷವನ್ನು, ನೆಮ್ಮದಿಯನ್ನು ಪಡೆದಂತಹ ಆ ಆನಂದ ನಮ್ಮದಾಗುತ್ತದೆ. ಇಂತಹ ವರದಾನಕ್ಕಾಗಿ ಭಕ್ತಿಯಿಂದ ಪ್ರಾರ್ಥಿಸೋಣ. ಆಮೇಲೆ. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತಿ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.